ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ಹಸಿಕಾಳು ಸಪ್ಪನೀರು ಅಥವಾ ಸಪ್ಪೆಸರು. ಇದನ್ನು ಮಾಡ್ತಾವ್ರೆ ಅನ್ನೋದಕ್ಕಿಂತ ಸಪ್ಪೆಸರು ಕಲಿಸ್ತಾವ್ರೆ ಅಂತ ಹೇಳಿದ್ರೆ ಸಖತ್ತಾಗಿರುತ್ತೆ. ಯಾಕೆ ಅಂದರೆ ನಮ್ಮ ಕಡೆ ಹಾಗೆ ಕರೆಯೋದು. ಬನ್ನಿ, ಇವತ್ತು ನಮ್ಮಮ್ಮ ಹೇಗೆ ಸಪ್ಪೆಸರು ಕಲಿಸ್ತಾರೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ, ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ. ಏನು ಸಾರು ಮಾಡ್ತೀಯಮ್ಮ?
hasi alsande kalu sapesru ಮಾಡ್ತೀನಮ್ಮ.
hasi alsande kalu sapesru.
ಈಗ ಕಸ್ರುಗಾಯಿ ಬದನೆಕಾಯಿ ತಾಂಡಿದ್ದೀನಿ, ಟಮಟೆ ಹಣ್ಣು ಅವನ್ನು ಎಲ್ಲ ಬೇಯಿಸ್ಕೊಂಡು ಸಪ್ಪೆಸ್ರಿಗೆ ಕಲಸ್ಕೊಂತೀನಿ.
ಹ್ಞೂ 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 ಒಲೆ ಮೇಲೆ ಏನೋ ಇಟ್ಟಿದ್ಯಾ?
ನೀರಿಟ್ಟಿದ್ದೀನಮ್ಮ, ಕಾಳು ಬೇಯ್ಸಕ್ಕೆ ನೀರಿಟ್ಟಿದ್ದೀನಿ.
ಕಾಳು ಬೇಯ್ಸಕ್ಕ? ಹ್ಞೂ.
ನೀರು ಕಾದವೆ.
ನೀರು ಕಾದವ? ಕಾಳು ಹಾಕ್ತೀಯಾ?
ಹ್ಞೂ ಕಾದವೆ. ಹ್ಞೂ ಕಾಳು ಹಾಕ್ತೀನಿ. ಉಪ್ಪು ಹಾಕ್ತೀನಮ್ಮ.
ಉಪ್ಪು ಹಾಕ್ತೀಯಾ?
ಹ್ಞೂ ಉಪ್ಪು ಹಾಕ್ತೀನಿ.
ಹ್ಞೂ.
ಕಾಳು ಬೆಂದವೆ ಒಂದು ಸ್ವಲ್ಪ.
ಹ್ಞೂ.
ಈಗ ಬದನೆಕಾಯಿನೂ ಹಾಕ್ತೀನಮ್ಮ ಅದಕ್ಕೇನ.
ಅದಕ್ಕೆ ಬದನೆಕಾಯಿ ಹಾಕ್ತೀಯಾ?
ಹ್ಞೂ ತಿರ್ಗಿನ್ಯಾಕೆ ಬೇರೆ ಅದ್ರಕ್ಕೆ ಯಾಕೆ ಬೇಯಿಸ್ಕೊಂತೀನಿ.
ಹ್ಞೂ. ಬೇಯಿಸ್ಕೊಂತೀಯಾ?
ಹ್ಞೂ
ಹ್ಞೂ, ಸರಿ.
ಟಮಟೆ ಹಣ್ಣು ಹಾಕ್ತೀನಮ್ಮ ಎರಡ ಸಪ್ಪೆಸ್ರಿ ಕಲ್ಸ್ಕೊಂಬಕ್ಕೆ.
ಹ್ಞೂ. ಟೊಮೆಟೊ ಹಾಕ್ತೀಯಾ?
ಹ್ಞೂ ಟಮಟೆ ಹಣ್ಣು ಹಾಕ್ತೀನಿ.
ಬೇಯ್ತಮ್ಮ ಕಾಳು?
ಹ್ಞೂ ಬೆಂದವಮ್ಮ.
ಇಂದವಾ?
ಓ ನೋಡು ಎಲ್ಲ ಬೆಂದವೆ.
ಕಾಳು, ಟೊಮೆಟೊ ಹಣ್ಣು, ಬದನೆಕಾಯಿ. ಹ್ಞೂ.
ಇಳಿಸ್ಕೊಂತೀನಿ.
ಇಳಿಸಿ ಬಸಿತೀಯ?
ಇಳಿಸಿ ಬಸ್ತು ಸಪ್ಪೆಸ್ರು ಕಲಸ್ಕೊಂತೀನಿ.
ಹ್ಞೂ, ಕಲಸು.
ಒಂದೆರಡು ಮೆಣ್ಸಿನ್ಕಾಯಿ ಹುರ್ಕೊಂತೀನಮ್ಮ.
ಮೆಣ್ಸಿನ್ಕಾಯಿ ಹುರ್ಕಂತೀಯಾ ಸಪ್ನೀರಿಗೆ ಕಲ್ಸಕ್ಕೆ?
ಹ್ಞೂ ಹ್ಞೂ ಸಪ್ಪು ನೀರಿಗೆ ಕಲ್ಸಕ್ಕೆ ಮೆಣ್ಸಿನ್ಕಾಯಿ ಹುರ್ಕೊಂತೀನಿ.
ಹ್ಞೂ.
ಈಗ ಬೆಳ್ಳುಳ್ಳಿನೂ ಹುರ್ಕೊಂತೀನಿ.
ಬೆಳ್ಳುಳ್ಳಿಲಿ ಹುರ್ಕಂತೀಯಾ?
ಹ್ಞೂ ಹುರ್ದು ಕಲಸಿರೆ ಚೆನ್ನಾಗಿರುತ್ತೆ, ಅದಕ್ಕೆ ಬೆಳ್ಳುಳ್ಳಿನೂ ಹುರಿತೀನಿ.
ಹ್ಞೂ. ಹುರ್ದು ಕಲ್ಸಿದ್ರೆ ಚೆನ್ನಾಗಿರುತ್ತಾ?
ಹ್ಞೂ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿದು ಕಲಿಸ್ಬೇಕು.
ತಕ್ಕಂತೀನಿ.
ಯಾ.
ನಮ್ಮ ಸಪ್ ನೀರು ಕಲಿಸ್ತೀನಿ.
ಇದ್ರಲ್ಲೆಲ್ಲ ತಕ್ಕೊಂತ ಇದೆಯಾ?
ಇವೆಲ್ಲ ತಕ್ಕೊಂತಿದ್ದೀನಿ.
ಬದನೆಕಾಯಿ, ಟೊಮೊಟೊನ.
ಬದನೆಕಾಯಿ, ಟಮಾಟೆ ಹಣ್ಣು ಎಲ್ಲ ಬೇಕಿದ್ನಲ್ಲ ಅದ್ರಕ್ಕೆನ ತೆಗ್ದಿಕ್ಕೊಂತೀನಿ. ಈಗ ತೆಗ್ದಿಕ್ಕಿ ಕಲಿಸ್ತೀನಿ.
ನೀರು ತಗೊಂಡಿದ್ಯಾ ಸ್ವಲ್ಪ?
ಗಳಮ್ ಸಪ್ಪೆಸ್ರು. ಈಗ ಒಂದು ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೀನಿ.
ಹುಣಸೆಹಣ್ಣು.
ಕಲಿಸ್ತೀನಿ ಈಗ. ಈಗ ಮೆಣ್ಸಿನ್ಕಾಯಿ, ಹುರಿದಿರೋ ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಕಲಿಸ್ತೀನಿ.
ಇದನ್ನೇನಾರು ಹಿಂಗೆ ಕಲಿಸ್ಬೇಕು ಅನ್ನೋದೇನಾನ ಐತೆನಮ್ಮ?
ಏನು ಹಿಂಗೆ?
ಅಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತ. ಫಸ್ಟ್ ನೀನು ಹುಣ್ಸೆಹಣ್ಣು ಕಲ್ಸ್ಕೊಂಡೆ, ಆಮೇಲೆ ಮೆಣಸಿನ್ಕಾಯಿ ಕಲ್ಸ್ಕೊಂತ ಇದ್ಯಾ?
ಫಸ್ಟು ಹುಳಿ ಕಲಿಸ್ಬೇಕು, ಆಮೇಲೆ ಮೆಣಸಿನ್ಕಾಯಿ ಕಲಿಸ್ಬೇಕು, ಆಮೇಲೆ ಟಮಾಟೆ ಹಣ್ಣು, ಬದನೆಕಾಯಿ ಕಲಿಸ್ಬೇಕು. ಈಗ ನೋಡಿ, ಇಪ್ಲು ಜಾಸ್ತಿ ಆಗುತ್ತೆ ಅಂತ ತೆಗ್ದಾಕ್ತೀನಿ ನಾನು.
ಹಿಪ್ಲೆಲ್ಲ ತೆಗಿತೀಯ?
ತೆಗಿತೀನಿ.
ಈಗ ಬದನೆಕಾಯಿ.
ಟಮಾಟೆ ಹಣ್ಣು, ಟಮಾಟೆ ಹಣ್ಣು, ಬದನೆಕಾಯಿ ಎಲ್ಲ. ಈಗ ಟಮಾಟೆ ಹಣ್ಣಿಂದೂ ಹಿಪ್ಲು ತೆಗ್ದಾಕ್ತೀನಿ.
ಟೊಮೆಟೊ ಹಣ್ಣು, ಬದನೆಕಾಯ್ದು ಹಿಪ್ಲು ತೆಗ್ದಾಕ್ತೀಯ, ಸಿಪ್ಪೆನ?
ಬದನೆಕಾಯ್ದು ಏನು ಬರಲ್ಲ, ಟಮಾಟೆ ಹಣ್ಣಿಂದ ಮಾತ್ರ ಈಗ ಬರ್ತೈತಲ್ಲ, ಅದಕ್ಕೆ ತೆಗ್ದಾಕ್ತೀನಿ. ಮೆಣ್ಸಿನ್ಕಾಯ್ದು ಅದನ್ನು, ಬದನೆಕಾಯ್ದು ಬರಲ್ಲ ಹಂಗೆ.
ಬರಲ್ಲ.
ಹಾಂ ಹಾಂ. ಹುರಿದು ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೀನಿ. ಈಗ ಹಾಕ್ತೀನಿ.
ಜಜ್ಜಿ.
ಕೊತ್ತಂಬರಿ ಸೊಪ್ಪು ಬೀದಿ ಮೇಲೆ ಬರೋರ್ ಕಣಮ್ಮ. ಇವತ್ತು ಯಾಕೋ ಬರಲಿಲ್ಲ. ಅಲ್ಲಿಗೆ ಹೋಗ್ಬೇಕು, ದೂರ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಯಾರು ಹೋಗ್ತಾರೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪಿಲ್ಲ. ಹಂಗೆ ಕಲಿಸ್ತೀನಿ. ಹಂಗೆ ಕಲಸಿರೋ ಚೆನ್ನಾಗಿರ್ತೈತಿ ಹೇಳು. ಇದ್ರೆ ಹಾಕ್ಯಬೋದು, ಇಲ್ದಿದ್ರೇನು ಹಂಗೆ ಕಲಸಿರೋ ಚೆನ್ನಾಗಿರ್ತೈತಿ.
ಕೊತ್ತಂಬರಿ ಸೊಪ್ಪು ಮಿಸ್ಸಿಂಗು.
ಹಾಂ, ಮಿಸ್ಸಿಂಗು. ಹಂಗೆ ಕಲಸಿರೋ ಚೆನ್ನಾಗಿರ್ತೈತಿ. ಏನು ಕೊತ್ತಂಬರಿ ಸೊಪ್ಪು ಹಾಕ್ಲೇಬೇಕು ಅನ್ನೋ ಇದೇನಿಲ್ಲ. ಇದ್ರೆ ಕಲಸ್ಕೋಬೋದು, ಇಲ್ಲ ಅಂದರೆ ಹಂಗೆ ಕಲಸ್ಕೋಬೋದು.
ನೋಡ್ದಾ, ಈಗ ಹಿಪ್ಲು ಹಂಗಿರಲ್ವಾ? ಬರೇ ಹಿಪ್ಲು ಸಿಗ್ತೈತಿ.
ಹೊಲ್ದಾಗೂ ಖಾಲಿ ಆಗೈತೆ.
ಹೊಲ್ದಾಗೂ ಇಲ್ಲಮ್ಮ. ಹೊಲ್ದಾಗ ಹಾಕಿದ್ದಿದ್ದು ಅದು ಖಾಲಿ ಆಗೈತಿ.
ಕೊತ್ತಂಬರಿ ಸೊಪ್ಪು.
ಬಿಟ್ಕೊಂಡಿದ್ದೆ ಒಂಚೂರ, ಅದು ಖಾಲಿ ಆಗೈತಿ.
ಹೋಗ್ಲಿ ಬಿಡು, ಏನಾಗಲ್ಲ, ಇರೋದ್ರಲ್ಲೇ ತಿನ್ಲಿ.
ಇರೋದ್ರಲ್ಲೇ ಮಾಡ್ಕೊಂಡು ಉಣ್ಬೇಕು. ಇಲ್ಲದೆಲ್ಲ ಹುಡಿಕೊಂಡು ಎಲ್ಗೆ ಹೋಗ್ತೀಯ? ಚೆನ್ನಾಗಿರ್ತೈತಿ ಹೇಳಿ ಹಿಂಗೂನು. ಕೊತ್ತಂಬರಿ ಸೊಪ್ಪು ಹಾಕ್ಲೇಬೇಕು ಅಂಬೋದೇನಿರಲ್ಲ.
ಸರಿನಮ್ಮ, ಆಯ್ತಾ?
ಹ್ಞೂ, ಆಯ್ತಮ್ಮ. ಬಜ್ಜಿ.
ಬಜ್ಜಿ?
ಅಲ್ಲ, ಸಪ್ಪೆಸ್ರು.
ಅಯ್ಯೋ ದೇವ, ನಿನ್ ಮರ್ವಿಗೆ ನಾನೇನು ಹೇಳ್ಬೇಕು?
ಸಪ್ಪೆಸ್ರು.
ಸಪ್ಪೆಸರಲ್ಲಿ ಹಾಕ್ಕೊಂತ ಇದೆಯಾ?
ಹಾಂ, ಸಪ್ಪೆಸ್ರಲ್ಲಿ ಹಾಕಂತೀನಿ.
ಸಪ್ ನೀರು, ಸಪ್ಪೆಸ್ರು.
ಸಪ್ಪೆಸ್ರು ಅಂದ್ರು ಒಂದೇ, ಸಪ್ಪು ನೀರು ಅಂದ್ರು ಒಂದೇ, ಎಲ್ಲ ಒಂದೇ ಹೇಳು.
ಎಲ್ಲ ಒಂದೇ.
ನೀರು ಇದೆ ತಾನೇ ಎಲ್ಲದಕ್ಕೂ ಮಾಡೋದು ನಾವು.
ನೀರು ಸಾರು ಅಂದ್ಬಿಡೋಣ. ಹಾ, ನೀರು ಒಯ್ದು ಮಾಡ್ತಾ ಇದೆಯಲ್ಲ, ನೀ ಎಲ್ಲ ನೀರು ಸಾರು ನೀರು ಸಾರು ಅಂತ ಅನ್ನೋದು.
ನೀರು.
ಹಾ, ಸರಿನಮ್ಮ, ಆಯ್ತಾ ನಿನ್ ಸಪ್ಪೆಸ್ರು?
ಹಾಂ, ಸಪ್ಪೆಸ್ರು ಆಯ್ತಮ್ಮ.
ಕಾಳು ಸಪ್ಪೆಸ್ರು.
ಕಾಳು ಸಪ್ಪೆಸ್ರು ಆಯ್ತು.
ನಂಗೆ ಈಗಲೇ ಉಣ್ಬೇಕು ಅನ್ಸ್ತೈತೆ.
ಹೇಳ ಮುದ್ದಿಗಿಕ್ತೀನಿ ಹೇಳಮ್ಮ, ಮುದ್ದೆ ಆಗ್ತದ ಉಂಬೆ ಅಂತೆ. ಚೆನ್ನಾಗಿರ್ತೈತೆ ಹಸಿ ಕಾಳು ಸಪ್ಪೆಸ್ರು ಮುದ್ದೆ.
ಹಸೆ ಕಾಳು ಸೀಸನಲ್ಲಿ ಇದನ್ನ ಮಿಸ್ ಮಾಡ್ಕೊಂಡವರು.
ಹಾಂ ಹಾಂ.
ಸರಿನಮ್ಮ, ಮುದ್ದೆ ಮಾಡು. ಆಯ್ತಾ ಸಪ್ಪೆಸ್ರು?
ಓ, ಸಪ್ಪೆಸ್ರು ಆಯ್ತು.
ಎಂಟು ಮಾಡ್ಬಿಡೋಣ ಸಾರು ಇನ್ಯಾಕೆ?
ಹ್ಞೂ.
ಇಷ್ಟೇ ಸಪ್ಪೆಸ್ರು. ನೋಡ್ಕೊಂಡು ಬಂದ್ರ ವಿಡಿಯೋ ಹೇಗೆ ಕಲ್ಸಿದ್ರು ನಮ್ಮಮ್ಮ ಸಪ್ಪೆಸ್ರುನ? ಈ ಹಸಿ ಕಾಳು ಸೀಸನಲ್ಲಿ ಹಸಿ ಕಾಳು ಸಪ್ಪೆಸ್ರನ್ನ ಯಾರಾದರೂ ಮಿಸ್ ಮಾಡ್ಕೊಳ್ತಾ ಇದ್ರೆ ಈ ವಿಡಿಯೋ ನೋಡಿ ಒಂದು ಸೆಕೆಂಡು ಅಂತ ಅಂದೇ ಅಂದಿರ್ತಾರೆ. ಯಾರಿಗಾದ್ರೂ ಆ ಥರ ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅನ್ನದಾತೋ ಸುಖಿ ಭವ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.